ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಜೊತೆಗೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ ಟ್ಯಾಗ್ ಪಾರು ಪಾರ್ವತಿ ಸಿನಿಮಾ ಒಂದು ಅಡ್ವೆಂಚರ್ ಡ್ರಾಮಾ ಸಿನಿಮಾ ಅಂತ ಹೇಳಿ ಐ ತಿಂಕ್ ಒಂದು ಎರಡು ಮೂರು ಇವೆಂಟ್ಗಳಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಾ ಇದ್ರ ಸಿನಿಮಾ ಬಗ್ಗೆ ನೀವೆಲ್ರಿಗೂ ಕೂಡ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ದೀರಾ ಆ್ಯಂಡ್ ಸಾಂಗ್ಸ್ಗಳ್ನು ಕೇಳಿದ್ದೀರಾ ಇವತ್ತು ಟ್ರೇಲರ್ ಕೂಡ ನೀವು ನೋಡಿದ್ರಿ ಐ ತಿಂಕ್ ನೆಕ್ಸ್ಟ್ ಫೋರ್ಟೀನ್ ನಾವು ಅಫಿಷಿಯಲಿ ಅದನ್ನ ಒಂದು ಸರ್ಪ್ರೈಸಿಂಗ್ ಆಗಿ ಲಾಂಚ್ ಕೂಡ ಮಾಡ್ತಾ ಇದ್ವಿ ಅದನ್ನು ಕೂಡ ನೋಡ್ತೀರಾ ನನ್ನ ಒಂದು ವಿಶ್ ಏನಂತ ಹೇಳಿದ್ರೆ ಆ ಇವತ್ತು ಟ್ರೇಲರ್ ನೋಡಿದ್ಮೇಲೆ ಎಲ್ಲೋ ಒಂದ್ ಕಡೆ ಒಂದು ಒಂದು ಹೋಪ್ಸ್ ಬಂದಿರತ್ತೆ ಅಂತ ಅನ್ಕೋತೀನಿ ನಾವು ಸಿನಿಮಾದಲ್ಲಿ ಏನ್ ಮಾಡಿದೀವಿ ಸಿನಿಮಾದಲ್ಲಿ ಎಲ್ಲೆಲ್ಲಿ ಹೋಗಿದೀವಿ ಆಮೇಲೆ ಈ ಸಿನಿಮಾ ಮುಖಾಂತರ ನಾವು ಏನ್ ಹೇಳೋದಕ್ಕೆ ಹೋಗಿದೀವಿ ಅಂತ ಒಂದು ಚಿಕ್ಕ ಟ್ರೇಲರ್ ಮುಖಾಂತರ ತಿಳಿಸ್ಕೊಡೋ ಪ್ರಯತ್ನ ನಾವು ಮಾಡಿದಿವಿ ಎಷ್ಟೋ ಜನ ಅನ್ಕೋತಿದ್ರು ಬರೀ ಟ್ರಾವೆಲಿಂಗ್ ವ್ಲಾಗಿಂಗ್ ಅಂತ ಬಟ್ ಟ್ರೇಲರ್ ಅಲ್ಲಿ ನೋಡಿದಾಗ ಅನ್ಸುತ್ತೆ ಇದರಲ್ಲಿ ಫ್ಯಾಮಿಲಿ ಆಗಿರಬಹುದು ಟ್ರಾವೆಲಿಂಗ್ ಆಗಿರ್ಬಹುದು ಅಥವಾ ಒಂದು ಎಮೋಷನ್ಸ್ ಆಗಿರ್ಬೋದು ಪ್ರತಿಯೊಂದು ಮಿಕ್ಸ್ ಆಗಿನೇ ಈ ಸಿನಿಮಾ ಒಂದು ಮೂಡ್ ಬಂದಿದೆ ಡೈರೆಕ್ಟರ್ ಅವಾಗಲೇ ಎಷ್ಟೋ ವಿಚಾರಗಳನ್ನ ಹೇಳಿದ್ರು ಯಾವ ಯಾವ ರೀತಿ ನಾವು ಟೆಕ್ನಿಕಲಿ ಮತ್ತೆ ಹೊರಗಡೆ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಯಾವ್ಯಾವ ರೀತಿ ನಾವು ಏನು ಕಷ್ಟಗಳನ್ನ ಫೇಸ್ ಮಾಡ್ಬೇಕಾಯ್ತು ಅಂತ ಎಸ್ ಎಲ್ಲ ಆಯ್ತು ಈಗ ಕಷ್ಟ ಎಲ್ಲಾನು ಫೇಸ್ ಮಾಡಾಯ್ತು ನಾವೀಗ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೋದು ಆ ಕಷ್ಟನೆಲ್ಲ ಮರ್ಸೋದಕ್ಕೆ ಒಂದು ಸುದಿನ ಅಂತ ಬರುತ್ತೆ ಅದೇ ದಿನ ನಮಗೆ ನಮ್ಗೆ ಈ ಜನವರಿ ಮೂವತ್ತೊಂದು ಈ ಜನವರಿ ಮೂವತ್ತೊಂದು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇವತ್ತು ನಮ್ಮ ಸ್ಪೆಷಲ್ ಕ್ಯಾರೆಕ್ಟರ್ ಆಗಿರುವಂತಹ ಕಾರ್ನ ಕೂಡ ನೀವೆಲ್ರಿಗೂ ಇಂಟ್ರೊಡ್ಯೂಸ್ ಮಾಡಿಸಿದೀವಿ ಆ್ಯಂಡ್ ಹೋಪ್ ನಿಮ್ಮೆಲ್ರಿಗೂ ಟ್ರೇಲರ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸಿನಿಮಾ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ನಿಮ್ಮೆಲ್ಲರ ಸಪೋರ್ಟ್ ಮತ್ತೆ ಆಶೀರ್ವಾದ ಆ್ಯಸ್ ಯೂಶಲ್ ನಮ್ಮೇಲಿರ್ಲಿ ಆ್ಯಂಡ್ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಖಂಡಿತ ಇಲ್ಲ ಸರ್ ಯಾಕೆಂದ್ರೆ ಒಂದ್ ಸಿನ್ಮಾ ಅಂತ ಅಂದ್ರೆ ಒಬ್ಬಿಯಸ್ಲಿ ಎಷ್ಟೋ ದೊಡ್ಡ ದೊಡ್ಡ ಸಿನಿಮಾಗಳೇ ತುಂಬಾ ಲೇಟ್ ಆಗಿ ಬರುತ್ತೆ ಎಷ್ಟೋ ವರ್ಷಗಳಾದ್ಮೇಲೆ ಬರುವಂತ ಸಾಧ್ಯತೆಗಳಿರುತ್ತೆ ಇರುತ್ತೆ ನಾನು ಅಂತದ್ರಲ್ಲಿ ಈ ಸಿನಿಮಾದಲ್ಲಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತ ಒಂದು ಏನೋ ತುಂಬಾ ಯಂಗ್ ಇದೆ ಅಂತ ಹೇಳ್ಬೋದು ಸೊ ನನಗೆ ಯಾವುದೇ ರೀತಿ ಬೇಜಾರಿಲ್ಲ ಯಾಕೆಂದ್ರೆ ಎಂತ ದೊಡ್ಡ ದೊಡ್ಡವ್ರೆ ಅಷ್ಟು ಪೇಷನ್ಸ್ ನ ಕಾಯ್ಬೇಕಾದ್ರೆ ನಾವು ಅವ್ರ ಮುಂದೆ ಎಲ್ಲ ನಿಜವಾಗ್ಲು ಏನಿಲ್ಲ ಆ ನಿಜವಾಗ್ಲು ಆತರ ಏನಿಲ್ಲ ಇನ್ನು ಇವತ್ತು ಆ ಖುಷಿ ಜಾಸ್ತಿನೇ ಇದೆ ಎರಡು ವರ್ಷ ಅಲ್ಲ ಹತ್ತು ವರ್ಷ ಬಿಟ್ಟು ಬಂದ್ರೂ ಆ ಸಿನಿಮಾ ಬಗ್ಗೆ ನಾವು ಮಾಡಿರುವಂತಹ ಕಷ್ಟ ಅಥವಾ ನಾವು ಪಟ್ಟಿರುವಂತಹ ಆ ಪ್ರತಿ ಒಂದು ಎಫರ್ಟ್ ನಮ್ಗೆ ಇವತ್ತು ನೆನಪಾಗುತ್ತೆ ಸೊ ಏನಿಲ್ಲ ಹೌದೌದು ಆ ಕಷ್ಟ ಅಂದ್ರೆ ಹೇರ್ ಇವತ್ತು ಲೆಂತ್ ಬಂದಿದೆ ಸೊ ಬೇಜಾರಿ ಇರಲಿಲ್ಲ ಸೀ ಇಷ್ಟೇ ಯಾ ಯಾ ಡೆಫಿನೆಟ್ಲಿ ಹ್ಯಾಪಿ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಇದೇ ತರ ಇಷ್ಟೇ ಲೆಂತ್ ಹೇರ್ ಇತ್ತು ಬಟ್ ನಾನು ಸಿನಿಮಾಗೆ ಅಂತ ಬಂದಾಗ ಒಂದಷ್ಟು ಡೆಡಿಕೇಟ್ ಮಾಡಕ್ ನಂಗೆ ತುಂಬಾ ಇಷ್ಟ ಸೊ ಅವ್ರು ಹೇಳ್ತಾರೆ ಅವಾಗ್ಲ ಏನೋ ರೋಗಿ ಬಯಸಿದ್ದು ಹಾಲು ಅನ್ನೋ ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ ಹಾಗೆ ಸಿನಿಮಾ ಯಾವ್ದೋ ಒಂದ್ ಸಿನಿಮಾಗೆ ನಾನು ಯಾವ್ದೋ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೋಬೇಕು ಅನ್ನೋ ನನ್ಗೆ ಯಾವಾಗ್ಲೂ ಆಸೆ ಇದೆ ಬರೀ ಈ ಸಿನಿಮಾಗೆ ಅಂತಲ್ಲ ಮುಂದಿನ ದಿನಗಳಲ್ಲೂ ಕೂಡ ಅದಕ್ಕೆ ಬೇಕಾದಂತಹ ಏನೇ ಅದಕ್ಕೆ ಡೆಡಿಕೇಟ್ ಮಾಡಬೇಕಾದ್ರು ಕೂಡ ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ ಹೌದು ಹೌದೌದು ಬಟ್ ನಾನು ಅವ್ರಿಗೆ ಗೊತ್ತು ಮತ್ತೆ ಹೇರ್ ಬಂದೇ ಬರುತ್ತೆ ಅಂತ ಬಟ್ ಅವ್ರಿಗೆ ಸ್ವಲ್ಪ ದಿನ ನೋಡಕ್ ಒಂಥರ ಆಗ್ತಾ ಇತ್ತು ಸೊ ಶಿ ಇಸ್ ಮೈ ಆಲ್ವೇಸ್ ಫಸ್ಟ್ ನನ್ಗೆ ಕ್ರಿಟಿಕ್ ಕೊಡೋದೇ ಅವರು ಹೇಳಿದ್ರು ಬಟ್ ಇವತ್ತು ಕೂಡ ಅವರು ಸಿನಿಮಾ ನೋಡಿದಾಗ ಟ್ರೈಲರ್ ನೋಡಿದಾಗ ಪೋಸ್ಟರ್ ನೋಡಿದಾಗ ಅವರು ಕೂಡ ಖುಷಿ ಆಗಿದ್ದಾರೆ ಸೊ ಅವ್ರಿಗೆ ಗೊತ್ತು ಅಮ್ಮ ಅಲ್ವಾ ಅಮ್ಮನ್ ಕ್ಯಾರೆಕ್ಟರ್ ಅವ್ರು ಪ್ಲೇ ಮಾಡ್ತಾ ಇರ್ತಾರೆ ಮನೇಲಿ ಆಗಿ ಹೊರಗಡೆ ಆಗ್ಲಿ ಸೊ ದಟ್ ಇಸ್ ಆಲ್ ಅಬೌಟ್ ದಟ್ ಸಿನಿಮಾದಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನನಗೆ ನಾನು ಶಾರ್ಟ್ ಟು ಬಿ ಬಿಟ್ ಎಷ್ಟೋ ಜನ ಹೇಳೋದು ಉಂಟು ಶಾರ್ಟ್ ಹೇರ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಆಕ್ಚುಲಿ ಅವಾಗ ತುಂಬಾ ಹೆರ್ಸ್ಟಲ್ ಮಾಡೋ ಅಗತ್ಯ ಇರಲಿಲ್ಲ ಇವತ್ತೇ ಆಕ್ಚುಲಿ ಬರಬೇಕು ಅನ್ನೋ ಒನ್ ಅವರ್ ಲೇಟ್ ಆಗಿ ಬರಬೇಕಾಗುತ್ತೆ ಯಾಕಂದ್ರೆ ಇದ್ರ ಬಗ್ಗೆ ಇವತ್ ಏನು ಹೆರ್ಸ್ಟಲ್ ಮಾಡ್ಕೊಳ್ಳಿ ಇವತ್ತು ಹೆಂಗೆ ಕಾಣಿಸ್ಕೊಳ್ಳಿ ಅನ್ನೋದು ಸ್ವಲ್ಪ ಕಷ್ಟದ ವಿಚಾರನೇ ಅದೇ ಚೆನ್ನಾಗಿದೆ ಎಸ್ ಸರ್ ಡೆಫಿನೆಟ್ಲಿ ನಾನು ಅವಾಗ ಸರ್ಗೆ ಫಸ್ಟ್ ಇಂದ ಪೀಠಿಗೆನೆ ಹಾಕ್ತಾ ಇದೀನಿ ಅಂತ ಹೇಳ್ಬೋದು ಅಲ್ಲ ಎರಡೂವರೆ ವರ್ಷ ಆಗಿದೆ ಅದ್ರ ಜೊತೆ ಒಂದು ಬಾಂಡಿಂಗ್ ಬೀಳಿದೆ ಸೊ ಕಾರ್ ನನ್ಗೆ ಗಿಫ್ಟ್ ಆಗಿ ಕುಡೀಸಲಿ ಆ ಕಾರ್ ನ ತಗೋ ಸಿನ್ಮಾಗೆ ಇನ್ಕ್ಲೂಡ್ ಮಾಡ್ಕೋಬೇಕಾದ್ರೆ ಆ ಕಾರ್ ಇವ್ರ ಹತ್ರ ಇರುತ್ತೆ ಅಂತ ಗ್ಯಾರಂಟಿ ಇರ್ಲಿಲ್ಲ ಸಿನ್ಮಾ ಹೋಗ್ತಾ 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 ಆ ಕಾರ್ ಅವರೇ ಓನ್ ಮಾಡಿಕೊಂಡ್ರು ಸೊ ಈಗ ಸಿನಿಮಾ ಹೋಗ್ತಾ ಹೋಗ್ತಾ ನನಗೆ ಕೊಡಿ ಅಂತ ಕೇಳಿದ್ರೆ ನಂದೇನು ತಪ್ಪಿಲ್ಲ ಅಂತ ಅನ್ಕೋತೀನಿ ಸೊ ಇಟ್ಸ್ ಅ ರಿಕ್ವೆಸ್ಟ್ ಸರ್ ಕೊಟ್ಟರೆ ನಂಗೆ ತುಂಬಾ ಖುಷಿ ಆಗುತ್ತೆ ನಂಗೊಂದು ಮೆಮೊರಿ ಮೆಮೊರಿಯಾಗಿ ಇಟ್ಕೊಳ್ಳೋಕೆ ಇಷ್ಟ ಆಕ್ಚುಲಿ ನಂಗೆ ಮೆಮೊರೀಸ್ ನ ಕಲೆಕ್ಟ್ ಮಾಡೋದಂದ್ರೆ ತುಂಬಾ ಇಷ್ಟ ಒಬ್ಳು ಟ್ರಾವೆಲರ್ ಆಗಿ ಕೂಡ ನೋಡಿ ಡೈರೆಕ್ಟರ್ ಕೇಳ್ತಿದ್ದಾರೆ ಓಟ ಬೋಟ್ಲಿ ಅಲ್ಲ ನಾನು ರೋಹಿತ್ ನಾನು ಮತ್ತೆ ರೋಹಿತ್ ಇಬ್ರು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಣ ಏನಾದ್ರೂ ಒಂದ್ ಆರ್ ತಿಂಗಳು ಅವ್ರ ಹತ್ರ ಹೋಗ್ಲಿಕ್ಕಾರು ಒಂದ್ ಆರ್ ತಿಂಗಳು ನಾನು ಹತ್ರ ಕೊಡಿ ಅಷ್ಟೇ ಎಸ್ ಎಸ್ ಅದ್ರಲ್ಲ ಸರ್ ಟ್ರಿಪ್ಪಿಗೆ ಬರಲ್ಲ ಸರ್ ನನ್ನ ಜೊತೆ ಫ್ರಿಪ್ಕೊತೀನಿ ತುಂಬಾ ಟ್ರಿಪ್ ಮಾಡಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಈಗ ನಾವಿಬ್ರು ಜಗಳಾಡಿ ಮೂರ್ನವ್ರಿಗೆ ಲಾಭ ಅನ್ನೋತ್ರ ಮಾಡೋದು ಬೇಡ ಅಟ್ಲೀಸ್ಟ್ ಲೀಸ್ಟ್ ನಾವಿಬ್ರು ಒಬ್ರು ಡಿಸೈಡ್ ಮಾಡೋಣ ಸರ್ ಈ ಸಿನಿಮಾ ಮುಖಾಂತರ ಟ್ರಾವೆಲರ್ ಆಗಿ ಎಷ್ಟೋ ಜನ ತುಂಬಾ ಇಷ್ಟ ಇರುತ್ತೆ ಟ್ರಾವೆಲ್ ಮಾಡ್ಬೇಕು ಅಂತ ಯಾವ ರೀತಿ ಹೋಗ್ಬೇಕು ಯಾವ ರೀತಿ ಇರುತ್ತಪ್ಪ ಅಂತ ಒಂದು ಭಯ ಇರುತ್ತೆ ಸೊ ಈ ಸಿನಿಮಾ ಮುಖಾಂತರ ಐ ತಿಂಕ್ ಎಷ್ಟೋ ಜನಕ್ಕೆ ಆ ಧೈರ್ಯ ಬರುತ್ತೆ ಒಂದು ಕುತೂಹಲನು ಕೂಡ ಮೂಡುತ್ತೆ ಐ ತಿಂಕ್ ಒಂದಷ್ಟು ಮೆಸೇಜ್ಗಳು ಕೂಡ ಇದೆ ಈ ಸಿನಿಮಾ ಮುಖಾಂತರ ಬರೀ ಅಂದ್ರೆ ರ್ಯಾಂಡಮ್ ಆಗಿ ಹೋಗೋದು ದುಡ್ಡಿದ್ದವ್ರು ಮಾತ್ರ ಟ್ರಾವೆಲ್ ಮಾಡ್ಬೇಕು ಅಂತ ಏನಿಲ್ಲ ಮನ್ಸಿದ್ರೆ ಮಾರ್ಗ ಅಂತಾರಲ್ಲ ಹಾಗೆ ಈ ಸಿನಿಮಾದಲ್ಲಿ ಎಲ್ಲಾದ್ರೂ ಹೋಗ್ಬೇಕು ಏನೋ ಒಂದ್ ಮಾಡ್ಬೇಕು ಅಚೀವ್ ಮಾಡ್ಬೇಕು ಅಂದ್ರೆ ಐ ಥಿಂಕ್ ಒಂದು ಧ್ಯೇಯ ಇರಬೇಕು ಅಂತ ಹೇಳ್ಬೋದು ಸೊ ಈ ಸಿನಿಮಾ ಮುಖಾಂತರ ಒಂದ್ಸಲ ಅವಳ ಸೆಟ್ ಯಾವ ರೀತಿ ಇರುತ್ತೆ ಅಂದ್ರೆ ಜೀರೋ ಬಜೆಟ್ ಅಲ್ಲೂ ಅವಳು ಟ್ರಾವೆಲ್ ಮಾಡೋದಕ್ಕೆ ರೆಡಿ ಅದು ಅದೇ ಯಾವುದೇ ಕತೆ ಏನು ಯಾವ ರೀತಿ ಮಾಡ್ತಾಳೆ ಅನ್ನೋದು ಕ ಬರುತ್ತೆ ದುಡ್ಡಿದ್ದಾಗ ಇದ್ದಾಗ ಯಾವ ರೀತಿ ಮಾಡಬೇಕು ಅಂಡ್ ಒಂದು ಆವ್ರೇಜ್ ಬಜೆಟ್ ಅಲ್ಲಿ ಐ ಮೀನ್ ಆವ್ರೇಜ್ ಬಜೆಟ್ ಬಜೆಟ್ ಅಲ್ಲಿ ಹೇಗೆ ಟ್ರಾವೆಲ್ ಮಾಡಬೇಕು ಅನ್ನೋದು ಕೂಡ ಸಿನಿಮಾದಲ್ಲಿ ಒಂದಷ್ಟು ಆ್ಯಂಗಲ್ಗಳು ಕಾಣ್ತಾ ಹೋಗ್ಬೋದು ಹೌದಾ ನಿಮಿಷ ಗೊತ್ತಾಗಿದ್ದರೆ ನಾವು ಬಹಳ ದೂರ ಸರ್ ಸರ್ ನೋಡಿ ಫ್ರೀ ಟಿಕೆಟ್ ಬಸ್ ಟಿಕೆಟ್ ಕೊಡಿಸ್ತಿದ್ದಾರೆ ಅವ್ರು ಒಂದ್ ಸ್ಟಾಪಿಗೆ ತಗೊಂಡೋಗಿ ಬಿಸ್ ಆಗ್ತಾರೆ ಅಷ್ಟೇ ಮತ್ತೆ ಇನ್ನೊಂದ್ ಕಡೆ ಕರ್ಕೊ ಬರಲ್ಲ ಎಲ್ಲಿ ಮಾಡ್ಕೊಳೋದು ಅದ್ರ ಬಗ್ಗೆಲ್ಲ ನಾವು ಹೇಳ್ಕೊಡ್ತೀವಿ ಹಂಗಂದ್ರೆ ಸಿನಿಮಾದಲ್ಲಿ ಆಕ್ಚುಲಿ ಅವಳೊಂದು ವೆರಿ ಸ್ಟ್ರೇಟ್ ಫಾರ್ವರ್ಡ್ ಕ್ಯಾರೆಕ್ಟರ್ ಒಂದು ಇಂಡಿಪೆಂಡೆಂಟ್ ಕ್ಯಾರೆಕ್ಟರ್ ಅಂಡ್ ಒಂದು ಎಮೋಷನಲ್ ಕನೆಕ್ಟ್ ಆಗಿರುವಂತಹ ಕ್ಯಾರೆಕ್ಟರ್ ಈ ಸಿನಿಮಾ ಮುಖಾಂತರ ಅವಳು ಯಾವ ರೀತಿ ಕಾಣಿಸ್ಕೋತಾಳೆ ಅಂದ್ರೆ ಬರೀ ಟ್ರಾವೆಲರ್ ಆಗಿ ಎಲ್ಲ ಬರಿ ಒಂದು ಏನು ಅವಳು ಓಡಾಡೋ ರೀತಿ ಮಾತ್ರ ಅಲ್ಲ ಒಂದು ಸ್ಟ್ರಾಂಗ್ ಆಗಿ ಒಂದು ವುಮೆನ್ ಯಾರ ಒಂದು ಸಹಾಯನೂ ಇಲ್ಲದೆ ಯಾವ ರೀತಿ ಬದುಕ್ಬೋದು ಅಂಡ್ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಈ ಸಮಾಜದಲ್ಲಿ ಒಬ್ಬರೇ ಇರಬೇಕು ಅಂತ ಅಂದ್ರೂ ಕೂಡ ಯಾವ ರೀತಿ ನೀವು ಇರಬೇಕು ಯಾವ ರೀತಿ ನೀವು ಆಲ್ರೆಡಿ ಪ್ರಿಪೇರ್ ಆಗಿರಬೇಕು ಅನ್ನೋದನ್ನ ಒಂದು ಯಂಗ್ಸ್ಟರ್ ಆಗಿ ತೋರಿಸ್ಕೊಡೋದಕ್ಕೆ ಹೊರಟಿದ್ದ ಹಾಂ ಸರ್ ಡಬ್ಬಿಂಗ್ ಎಲ್ಲ ನಂದೆ ಆಕ್ಚುಲಿ ಹೌದೌದು ಖಂಡಿತ ನನಗೆ ನನ್ನ ಸಿನಿಮಾಗೆ ನಾನೇ ಡಬ್ ಮಾಡಬೇಕು ಅಂಡ್ ಸ್ವಲ್ಪ ವಾಯ್ಸ್ ಡಿಫ್ರೆಂಟ್ ಕೇಳಿಸ್ಬೋದು ಬಟ್ ನಮ್ಮ ಡೈರೆಕ್ಟರ್ ಅವ್ರು ಸ್ವಲ್ಪ ಪರ್ಟಿಕ್ಯುಲರ್ ಆಗಿದ್ರು ಈ ಸಿನಿಮಾದಲ್ಲಿ ಸ್ವಲ್ಪ ಹುಡುಗಿ ಮಾತಾಡ್ತಾ ಇದ್ದೀನಿ ಈ ರೀತಿ ನಿಮ್ಗೆ ವಾಯ್ಸ್ ಕೇಳಿಸಿಲ್ಲ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಮಾತಾಡುವಂತಹ ಕ್ಯಾರೆಕ್ಟರ್ ಆ ಕ್ಯಾರೆಕ್ಟರ್ ಕೂಡ ಟಾಮ್ ಬಾಯ್ ಕ್ಯಾರೆಕ್ಟರ್ ಈ ಟಾಮ್ ಬಾಯ್ ಕ್ಯಾರೆಕ್ಟರ್ ಮಾತಾಡುದೇ ಆ ಥರ ಏನು ಮಾತಾಡುತ್ತೆ ಆ ವಾಯ್ಸ್ ಕೂಡ ಅಷ್ಟೇ ತುಂಬಾ ಸ್ವೀಟಾಗೆಲ್ಲ ಆಗಿಲ್ಲ ಮಾತಾಡೋದಕ್ಕೆ ಅವರು ನನಗೆ ಅಲೋ ಮಾಡಿಲ್ಲ ಸೊ ಸ್ವಲ್ಪ ಡಿಫ್ರೆಂಟ್ ಆಗಿ ಕೇಳಿಸುತ್ತೆ ಬಟ್ ನನ್ನ ವಾಯ್ಸ್ ಅದು ಅಂಡ್ ಸಿನಿಮಾದಲ್ಲಿ ಫೈಟ್ ಕೂಡ ಮಾಡಿದೀವಿ ಸೊ ಅದಕ್ಕೂ ಕೂಡ ನಾಲ್ಕೈದು ದಿನ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ ಮಾಡಿದೀವಿ ಐ ಥಿಂಕ್ ಈವನ್ ಫೈಟ್ ತುಂಬಾ ಚೆನ್ನಾಗಿ ಬಂದಿದೆ ಚೇತನ್ ಡಿಸೋಸ್ ಅವ್ರು ಮಾಡಿರೋದು ಐ ಥಿಂಕ್ ಅವ್ರಿಗೂ ತುಂಬಾ ಖುಷಿ ಆಯ್ತು ಈ ಸಿನಿಮಾದಲ್ಲಿ ಒಂದು ಅಂದ್ರೆ ಒಂದೇ ಒಂದು ಫೈಟಿಂಗ್ ಸೀನ್ ಬರುತ್ತೆ ಬಟ್ ಅದು ಕೂಡ ಏನಕ್ಕೆ ರಿಕ್ವೈರ್ಮೆಂಟ್ ಈ ಟ್ರಾವೆಲ್ ಸಬ್ಜೆಕ್ಟ್ ಅಲ್ಲಿ ಏನಕ್ಕೆ ಫೈಟ್ ನೆಸೆಸರಿ ಇದೆ ಅನ್ನೋದು ಕೂಡ ನಾವು ಕತೆ ಹೇಳ್ತಾ ಹೋಗ್ತೀವಿ ಎಲ್ಲೂ ಕೂಡ ಬೇಡದಿರೋದ್ನ ಇನ್ಸರ್ಟ್ ಮಾಡಿ ಎಲ್ಲಾ ರೀತಿ ಕಲೆನೂ ತೋರಿಸ್ಬೇಕು ಅನ್ನೋದಲ್ಲ ಇದ್ವಿ ಉದ್ದೇಶ ಒಂದು ಟ್ರಾವೆಲರ್ ಅಥವಾ ಒಬ್ಬ ಒಂದು ಈಗಿನ ಸೊಸೈಟಿಯಲ್ಲಿ ಒಂದು ಹುಡುಗಿ ಇರಬೇಕು ಅಂದ್ರೆ ಅಥವಾ ಅವಳು ಮಲ್ಟಿ ಟಾಸ್ಕಿಂಗ್ ಏನ್ ಏನೇನು ಮಾಡ್ತಾಳೆ ಯಾವ ಯಾವ ರೀತಿ ಇರ್ತಾಳೆ ಅನ್ನೋದನ್ನ ತೋರಿಸ್ಬಿಡೋದು ಕೊಟ್ಟಿದ್ವಿ ಅಂಡ್ ಆಲ್ಸೋ ಎಮೋಷನಲ್ ಡ್ರಾಮಾ ಇದೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ಜಾಗಗಳನ್ನ ತುಂಬಾ ಚೆನ್ನಾಗಿ ತೋರಿಸಿದೀವಿ ಅಂಡ್ ಹೋಲಿ ಒಂದು ಸಹ ಸಾಂಗ್ ಬರುತ್ತೆ ಅದು ಕೂಡ ತುಂಬಾ ಚೆನ್ನಾಗಿದೆ ನನ್ನ ಫೇವ್ರೇಟ್ ಸಾಂಗ್ ಸಿನಿಮಾದಲ್ಲಿ ಓವರ್ ಆಲ್ ಒಂಥರ ವಿಜುವಲ್ ಟ್ರೀಟ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ನಂದ ಪಾಯಲ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದೀವಿ ಸಿನಿಮಾ ಮೇಲೆ ನಿಮ್ಗೆ ಹೇಳ್ಬೇಕಾಗುತ್ತೆ ಅದೇ ಅದೇ ಸಿನಿಮಾದಲ್ಲಿ ಅದಕ್ಕೆ ಅಂತಾನೆ ಒಂದು ಪ್ರಾಮುಖ್ಯತೆನ ಕೊಟ್ಟಿದ್ದಾರೆ ಡೈರೆಕ್ಟರ್ ನಮಗೆ ಹೇಳೋದಕ್ಕೆ ಎಲ್ಲೂ ಚಾನ್ಸ್ ಕೊಟ್ಟಿಲ್ಲ ಇದನ್ನ ಸೊ ಸಿನಿಮಾ ಇಂಟರ್ವಲ್ ಬ್ಲಾಕ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಈ ಟೈಟಲ್ ಬಂದಿದೆ ಅಂತ ಸೊ ಬಿ ಸರ್ಪ್ರೈಸ್ ಟ್ರೈಲರ್ ನೋಡಿ ಎಲ್ಲ ಲೈಕ್ ಹಂಗೆ ಅದರಲ್ಲಿ ಇದನ್ನು ಟ್ರೈಲರ್ ತೋರಿಸಿದಾಗೆ ಮರ್ಡರ್ ಮಿಸ್ಟ್ರಿ ಬಗ್ಗೆ ನಾವೇನು ಹೇಳೋಕೆ ಹೋಗಿಲ್ಲ ಯಾಕೆಂದರೆ ಇದು ಕಂಪ್ಲೀಟ್ಲಿ ನೀವು ಎಂಜಾಯ್ ಮಾಡೋಂತ ಸಿನ್ಮಾ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನ್ಮಾ ಒಂದು ಸಣ್ಣ ಟ್ವಿಸ್ಟ್ ಇರುತ್ತೆ ಆ ಟ್ವಿಸ್ಟ್ ಮೇಲೆ ಒಂದು ಸಣ್ಣ ಆ ಡಾರ್ಕ್ ಶೇಡ್ ಹೋಗುತ್ತೆ ಸಿನ್ಮಾದಲ್ಲಿ ಸೊ ಆ ಡಾರ್ಕ್ ಶೇಡ್ ಸ್ವಲ್ಪ ನಿಮಗೆ ಫ್ಲಾಶ್ ಬ್ಯಾಕ್ ನೋಡ್ಬೋದು ಅಥವಾ ನ ಪರ್ಸನಲ್ ಕ್ಯಾರೆಕ್ಟರ್ ಆಗಿ ನೋಡ್ಬೋದು ಅದು ಟ್ರಾವೆಲಲ್ಲಿ ಅಂತೂ ಆಗಲ್ಲ ಅದು ಸೊ ಟ್ರಾವೆಲಲ್ಲಿ ಬರೀ ಎಕ್ಸ್ಪೀರಿಯನ್ಸ್ ಆಗುತ್ತೆ ಸೊ ಅದೇ ನಾವು ನೀವು ಸಿನಿಮಾದಲ್ಲಿ ನೋಡಿದ್ರೆ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ಬೋದು ಅಂಡ್ರೆಡ್ ಪರ್ಸೆಂಟ್ ಜಾಯ್ನ್ ಆಗುತ್ತೆ ಈ ಫಸ್ಟ್ ಮೂರು ಕ್ಯಾರೆಕ್ಟ್ರು ಏನು ಟ್ರಾವೆಲ್ ಮಾಡುತ್ತೆ ನೀವು ನೋಡಿರೋ ಮೂರು ಕ್ಯಾರೆಕ್ಟ್ರು ಮಧ್ಯದಲ್ಲಿ ಒಂದು ಕ್ಯಾರೆಕ್ಟರ್ ಜಾಯ್ನ್ ಆಗುತ್ತೆ ಸೊ ಪ್ರತಿ ಹಂತದಲ್ಲಿ ಒಂದೊಂದು ಕ್ಯಾರೆಕ್ಟ್ರುಗಳು ಸಿಗುತ್ತೆ ಸೊ ಬಟ್ ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಸ್ಗಳು ಅಲ್ಲಿ ಜಾಯ್ನ್ ಆಗುತ್ತೆ ಸೊ ಅವರ ಒಂದು ಅಂದರೆ ನಾವೀಗ ಒಂದು ಶಾರ್ಟ್ ನೋಡಿರ್ತಾರೆ ಬೈಕ್ ಗಳು ಬರೋದು ಸೊ ಅವರೇನಕ್ಕೆ ಬಂದರು ಅನ್ನೋದು ಒಂದು ಕುತೂಹಲ ಆಗಿ ನಾವು ಕ್ಲೈಮ್ಯಾಕ್ಸ್ ಹೇಳ್ತಿದ್ವಿ ಅವುಗಳನ್ನ ಸೊ ಅದಕ್ಕೆ ಒಂದು ಲೀಡ್ ಕೂಡ ಇದೆ ಸಾಂಗ್ ಮೂಲಕ ಒಂದು ಲೀಡ್ ಕೂಡ ಇದೆ ಸರ್ಪ್ರೈಸ್ ಸರ್ ಬಟ್ ಫೈಟ್ ಅಂತೂ ಮಾಡಿದ್ದೀವಿ ಐ ತಿಂಕ್ ನಾನು ಫಸ್ಟ್ ಟೈಮ್ ಫೈಟ್ ಟ್ರೈ ಮಾಡಿರೋದು ಹೋಪ್ ಇಷ್ಟ ಆಗುತ್ತೆ ಅನ್ಕೋತೀನಿ ಚೇಸಿಂಗ್ ಎಲ್ಲ ಪಾರ್ಟ್ ಆಫ್ ದಿ ಸಿನಿಮಾ ಡೆಫಿನೆಟ್ಲಿ ಹಾ ಅದೆಲ್ಲ ಇದೆ ಅದೆಲ್ಲ ಇದೆ ಅದೆಲ್ಲ ರಿಯಲಿಸ್ಟಿಕ್ ಆಗಿ ಮಾಡಿದೀವಿ ರಿಯಲ್ ಆಗು ಬಿದ್ದೀವಿ ಅಂಡ್ ರಿಗ್ ಜೊತೆ ಎಲ್ಲ ಅಂದ್ರೆ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಸ್ವಲ್ಪ ಚಾಲೆಂಜಿಂಗ್ ಆಗಿ ಇರ್ತದ ಐ ಮೀನ್ ಇವನ್ ಕ್ಯಾಮ್ರಾ ಒಂದೊಂದ್ಸರಿ ನಾವೇ ರೆಕಾರ್ಡ್ ಮಾಡ್ತಾ ಇದ್ವಿ ಒಂದೊಂದ್ಸರಿ ನಾವೇ ಯಾವ ಯಾವ ಸ್ಟಾರ್ಟಿಂಗ್ ಯಾವ ಲೀಡ್ ಅಂತ ನಾವೇ ಡಿಸೈಡ್ ಮಾಡಬೇಕಾಗಿತ್ತು ಆ ರೀತಿ ಎಲ್ಲ ಇತ್ತು ಹ್ಮ್ ಸೊ ಆ ಥರ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಕೂಡ ಕಡಿ ಬಸ್ ನಮ್ಮ ಸಿನಿಮಾನ ನೋಡಿ ನಿಮಗೆ ಟ್ರೈಲರ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಒಂದ್ಸರಿ ಸಿನಿಮಾ ನೋಡೋ ಪ್ರಯತ್ನ ಮಾಡಿ ಆಮೇಲೆ ನಿಮ್ಮ ರಿವ್ಯೂ ಡೆಫಿನೆಟ್ಲಿ ನಮ್ಗೆ ತುಂಬಾನೇ ಮ್ಯಾಟರ್ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್